ಹಿಂದಿನ ಪರಂಪರೆ ಹೇಗೆಲ್ಲ ಕಷ್ಟಗಳಲ್ಲಿ ಸಿಲುಕೊಂಡಿತ್ತು, ಆ ಕಷ್ಟಗಳಿಂದ ಹೇಗೆ ಹೊರಗಡೆ ತರಬೇಕಾದ್ರೆ ಒಂದು ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ ಸಾಧನೆ, ಅವರ ಒಂದು ಧ್ವನಿ, ಅವರ ಒಂದು ಆ ಗ್ರಂಥ ರಚನೆ ಅದನ್ನು ಮೆಚ್ಚುವಂತಹದ್ದು ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಈ ಸಾಲುಗಳನ್ನು ಬರೆದು ಪ್ರತಿಯೊಬ್ಬರ ಮನಸ್ಸನ್ನು ಮುಟ್ಟುವಂತ ರೀತಿ ಮಾಡಿ, ಕಷ್ಟ ಅಂದ್ರೆ ಏನು, ಹೇಗೆಲ್ಲ ಈ ಒಂದು ಬುಡಕಟ್ಟು ಜನಾಂಗದಲ್ಲಿ ಏನ್ ಕಷ್ಟಗಳಿತ್ತು ಎಂಬತಕ್ಕಂಥದ್ದನ್ನು ಬಹಳ ಅರ್ಥಗರ್ಭಿತವಾಗಿ ಎಳೆ ಎಳೆಯಾಗಿ ಬಿಡಿಸಿಟ್ಟು ಒಳ್ಳೆ ಧ್ವನಿಯಲ್ಲಿ ಅದನ್ನ ಆಲಿಸಿ ಚಿತ್ರಕ್ಕೆ ಮೆರುಗನ್ನು ತಂದಿರತಕ್ಕಂತಹ ಚಿತ್ರ ರಚನೆ ಅಂದ್ರೆ ಈ ಒಂದು ಸಾಲುಗಳನ್ನ ಬರೆದಿರ್ತಕ್ಕಂಥವ್ರಿಗೂ, ಹಾಡಿರ್ತಕ್ಕಂಥವ್ರಿಗೂ ಮತ್ತು ಇದಕ್ಕೆ ಸಂಗೀತವನ್ನ ನಿರ್ದೇಶನ ಮಾಡಿರ್ತಕ್ಕಂಥವ್ರಿಗೂ ನಾವು ಆಭಾರಿಯಾಗಿದ್ದೇನೆ. ಒಳ್ಳೇದಾಗ್ಲಿ. ಹಾಗೆ ಮೂರ್ತಿಯವರು ಇಂತಹ ಒಂದು ಒಳ್ಳೆ ಸಾಧನೆ ಮಾಡಿರೋದಕ್ಕಾಗಿ ನಮಗಂತೂ ಬಹಳ ಸಂತೋಷ. ಈ ನಾವು ಕಾತುರತೆ ನಿಮಗೆಲ್ಲ ಹೇಗಿದೆಯೋ ಈ ಪೂರ್ಣ ಚಿತ್ರವನ್ನು ನೋಡ್ಬೇಕೆಂಬತಕ್ಕಂಥ ಕಾತುರತೆ ನನಗೂ ಇದೆ. ಒಳ್ಳೇದಾಗ್ಲಿ, ಶುಭವಾಗಲಿ. ಹಾಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮೂರ್ತಿಯವರಿಗೆ ಹೇಳ್ತಾ, ಮೂರ್ತಿಯವರು ನನ್ನ ಕೈಯಲ್ಲಿ ಇದನ್ನ ಈ ಸಾಂಗ್ ರಿಲೀಸ್ ಮಾಡಿಸಿದ್ದಾರೆ. ಇದು ನನ್ನ ಅದೃಷ್ಟ ಅಂತ ತಿಳ್ಕೊಳ್ತೀನಿ. ತಗೊಮ್ಮ, ಇದೇನೋ ನನ್ನ ಕೈಲಿ ಕೊಟ್ಟಿದ್ದಾರೆ, ಇದೇನು ಬ್ಲಾಸ್ಟ್ ಆಗಿದ್ರೆ ಸರಿ ಭಯ, ಯಾಕೆಂದ್ರೆ ಏನೋ ಸುಮ್ಮನೆ ಇಟ್ಕೊಳ್ಳಿ ಅಂತ ಕೊಟ್ಬಿಟ್ಟು ಸುಮ್ಮನೆ ಶಬ್ದ ಬಂದ್ರು ಸಾಕು ನಾವೆಲ್ಲ ಭಯ ಪಡ್ತೀವಿ. ಯಾಕೆಂದ್ರೆ ಹೊರ ಪ್ರಪಂಚ ಹಾಗಾಗೋಗಿದೆ, ಯಾವ್ದು ನಂಬೋದು ಯಾವ್ದು ಬಿಡೋದು. ಒಂದು ಸ್ವಚ್ಛಂದವಾದಂತಹ ಬದುಕು, ಸುಂದರವಾದಂತಹ ಒಂದಷ್ಟು ಜನ ಒಂದು ಕಡೆ ಸೇರಿದಾಗ ಯಾರೋ ಗಲಭೆ ಮಾಡಿದ್ರೆ ಒಂಥರ ಭಯ ಆಗುತ್ತೆ. ಅದರಿಂದ ನಾವು ಈ ಭರತಖಂಡದಲ್ಲಿ, ಭಾರತ ದೇಶದಲ್ಲಿ ನಾವೆಲ್ಲರೂ ಸಹಿತ ಅಣ್ಣ ತಮ್ಮಂದಿರಂತಿದ್ದು ಒಂದು ಸಾತ್ವಿಕವಾದಂತಹ ಜೀವನ ನಡೆಸೋಕೆ ದಾರಿ ಆಗಬೇಕಾಗಿದೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಮೂರ್ತಿಗೆ ಬಂದ್ರೆ ಒಂದು ಆಶೀರ್ವಾದ ಮಾಡಿ.
ಬನ್ನಿ ಬನ್ನಿ ಸರ್.
ಅಪ್ಪ
ಸಿದ್ದರಾಜ ಸ್ವಾಮೀಜಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಮೂರ್ತಿ ಬನ್ನಿ.
ಪಾಲನಹಳ್ಳಿ ಮಠ ಸಿದ್ದರಾಜ ಸ್ವಾಮೀಜಿ ಅವರು.
ಯಾವುದೇ ಆದರೂ ಒಂದು ದೈವಶಕ್ತಿ, ಒಂದು ದೇವರ ಆಶೀರ್ವಾದ ಅದಿತ್ತು ಅಂದ್ರೆ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ಸೂರ್ಯಚಂದ್ರರಿದ್ದ ಹಾಗೆ ಅವರ ಬೆಳಕು, ಅವರ ತಂಪಾದಂತಹ ಒಂದು ಮನಸ್ಥಿತಿ ಸದಾ ದೇವರ ಆಶೀರ್ವಾದ ಇರಲಿ.
ಸ್ವಾಮಿಗಳೇ, ನೀವೊಂದೆರಡು ಮಾತನಾಡೋದು ಸರ್.
ಓಂ ಗುರುಭ್ಯೋ ನಮಃ. ಈ ಒಂದು ಶುಭವಾದ ಸುಸಂದರ್ಭದಲ್ಲಿ ನಮ್ಮ ಪಿ ಮೂರ್ತಣ್ಣನವರ ಹುಟ್ಟುಹಬ್ಬದ ಒಂದು ಸಲುವಾಗಿ ಜೊತೆಯಲ್ಲಿ ಕೋರ ಎಂಬತಕ್ಕಂತಹ ಈ ಚಿತ್ರಕಥೆಯ ಪ್ರಥಮದ ಹೆಜ್ಜೆಯ ಚಿನ್ಮಯವಾಗಿರ್ತಕ್ಕಂತಹ ಜ್ಯೋತಿಯ ಸ್ವಯಂ ಪ್ರಕಾಶ ಬಿಂಬಸ್ತಕೋ ನಾಮ ಕೇಳಂಚಕಂ ಪಾರ್ವತಿ ಎಂಬತಕ್ಕಂತಹ ನಾಣ್ಣುಡಿಯಂತೆ ಕಲೆಯಿಲ್ಲದ ಮಾನವನಿಲ್ಲ, ಆಡು ಹುಟ್ಟದ ಸೊಪ್ಪಿಲ್ಲ ಎಂಬತಕ್ಕಂಥ ಕನ್ನಡ ಗಾದೆಗನುಗುಣವಾಗಿ ಈ ಒಂದು ಚಿತ್ರಕಥೆಯನ್ನು ಯೋಚಿಸಿ ಮತ್ತು ಅದರ ಶಬ್ದಕೋಶಗಳ ಅಧ್ಯಯನವನ್ನು ನಾವು ಆದಿಪೂರಕವಾಗಿರ್ತಕ್ಕಂತಹ ಸ್ಪರ್ಶೀಕರಣದ ಕರಣದಲ್ಲಿ ಯೋಚಿಸಿದಾಗ ಇದರಲ್ಲಿ ಘರ್ಷಣೆ ಮತ್ತು ಅತ್ಯುನ್ನತವಾಗಿರ್ತಕ್ಕಂಥ ಶಕ್ತಿಕೂಟಗಳ ಸಂದೇಶದ ಪ್ರಾರಬ್ಧದ ಅನುಚಿತವನ್ನು ಯೋಚಿಸಿದಾಗ ಜೊತೆಯಲ್ಲಿ ನೊಂದ ಈ ದೇಹಗಳ ಮನಸ್ಸಿನ ಬಾಂಧವ್ಯಗಳ ಮೈತ್ರಿಕೂಟದಲ್ಲಿ ಲಲಾಟ ಎಂಬತಕ್ಕಂತಹ ಭಾವ ಮತ್ತು ಭಕ್ತಿಗಳ ಸಂದೇಶಗಳನ್ನ ಅರಿತವರಾಗಿ ಹೋರಾಟದ ಒಂದು ತುಂದಿಲದಲ್ಲಿ ನಾವು ಹೋಗುವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾನವ ಮಾನವನಾಗಿ ಬದುಕುವಂತಹ ನಿರ್ದೇಶನಗಳನ್ನು ನಾವೆಲ್ಲರೂ ಕೂಡ ಯೋಚಿಸಿರ್ತಕ್ಕಂತಹ ಸುಸಂದರ್ಭವನ್ನು ನೆನೆಸಿದಾಗ ಈ ಹಾಡಿನಲ್ಲಿ ಅಂಥದೇ ಆದಂತಹ ಒಂದು ಅಪರೂಪದ ಒಂದು ಶಕ್ತಿಗಳ ಪ್ರಾರಬ್ಧದ ತುಣುಕುಗಳು ಕಂಡು ಬರುತ್ತೆ. ಏಕೆಂದರೆ ಹಾಡಿನಲ್ಲಿ ನೊಂದಿರ್ತಕ್ಕಂತಹ ಈ ಮಾನವ ಕಲ್ಯಾಣಕ್ಕೆ ಒಳನಾಟದ ಬಲಿಷ್ಠರವರ ಒಂದು ಶಕ್ತಿಕೂಟದಲ್ಲಿ ಸಿಕ್ಕಿ ನೊಂದ ಆತ್ಮ ದೇಹಗಳು ಮಾನಸಿಕ ಮತ್ತು ದೈಹಿಕ ವ್ಯಥೆಯನ್ನು ಯಾವ ರೀತಿ ಕೊಡುತ್ತೆ ಎಂಬತಕ್ಕಂತಹ ಭಾವಪೂರ್ಣವನ್ನು ಕಲ್ಪಿಸಿಕೊಡುತ್ತೆ. ಹಾಗಾಗಿ ಮೂರ್ತಣ್ಣನವರು ಇಂತಹ ಚಿತ್ರಕಥೆಯನ್ನು ಮಾಡಿರ್ತಕ್ಕಂಥದ್ದು ಅತ್ಯುನ್ನತವಾಗಿರ್ತಕ್ಕಂಥದ್ದು. ಸಮಾಜದ ಸೇವೆಯ ಜೊತೆಗೆ ಕಲೆ ಮತ್ತು ಸಂಸ್ಕೃತಿಯ ಪ್ರಾರಬ್ಧದ ಭಾರತ ಖಂಡದ ಅಚ್ಚುಕಟ್ಟಿನ ಅಧ್ಯಯನದ ವ್ಯಾಖ್ಯಾನವನ್ನು ತಂದಿರುವುದು ಅತಿ ಚಿನ್ಮಯವಾಗಿರ್ತಕ್ಕಂಥದ್ದು. ಅವರು ಇಂತಹ ಕಾರ್ಯಗಳನ್ನು ಮಾಡಲಿ, ಈ ಚಿತ್ರಕಥೆಯು ಅದ್ಭುತವಾಗಿ ಚಿನ್ಮಯವಾಗಿ ಬೆಳಗಲಿ. ಅವರ ಹುಟ್ಟುಹಬ್ಬವು ಇವತ್ತಿನ ದಿವಸದಲ್ಲಿ ಮುಂದೆ ಕುಳಿತಿರ್ತಕ್ಕಂತಹ ತಾತ ಮಾತೆಯವರು, ಹಿರಿಯರು, ಕಲಾವಿದರು ಎಲ್ಲ ಕಣ್ಮಣಿಗಳಲ್ಲಿ ಕಣ್ತುಂಬಿ ಬೆಳಗಲಿ ಅಂತಕ್ಕಂಥ ಹಾರೈಸುತ್ತಾ ಅವರಿಗೆ ಭಗವಂತ ಆಯುಷ್, ಆರೋಗ್ಯ, ಕೀರ್ತಿ, ಸಮೃದ್ಧಿ, ಇಷ್ಟಾರ್ಥಗಳೆಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಪಂಚಭೂತಗಳಲ್ಲಿ ಹಾರೈಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದ.